ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ, ಮಾಗಡಿ ತಾಲೂಕಿನಾದ್ಯಂತ ರೈತರ ಸಮಸ್ಯೆಗಳು ಬಹಳಷ್ಟಿವೆ, ಆದರೆ ಅದಕ್ಕೆ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ, ಶಾಸಕರು ಕೂಡ ರೈತರನ್ನು ಕಡೆಗಣಿಸುತ್ತಿದ್ದಾರೆ. ಇನ್ನು ಹದಿನೈದು ದಿನದ ಒಳಗಾಗಿ ತಹಶೀಲ್ದಾರ್ ಅವರಾಗಲಿ ಅಥವಾ ಶಾಸಕರಾಗಲಿ ರೈತರ ಸಭೆ ಕರೆದು ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಸಮಸ್ಯೆಗಳನ್ನು ಬಗೆಹರಿಸದಿದ್ದರೆ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ರಸ್ತೆ ತಡೆ ನಡೆಸಲಾಗುವುದಾಗಿ ಹೊಸಪಾಳ್ಯ ಲೋಕೇಶ್ ಅವರು ತಿಳಿಸಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ರೈತ ಮುಖಂಡರುಗಳಾದ ತಾಲೂಕು ಯುವ ಘಟಕದ ಅಧ್ಯಕ್ಷ ರವಿಕುಮಾರ್, ಶಿವಲಿಂಗಣ್ಣ, ಚಂದ್ರಾಯಪ್ಪ, ಬುಡಾನ್ ಸಾಬ್, ಪಟೇಲ್ ಹನುಮಂತಯ್ಯ, ನಿಂಗಣ್ಣ, ಗುಡ್ಡಳ್ಳಿ ರಾಮಣ್ಣ, ನಾರಾಯಣಪ್ಪ, ರಾಮಚಂದ್ರಪ್ಪ, ನಾರಾಯಣ್, ಗಂಗಣ್ಣ, ಕಾಂತರಾಜು, ಕೃಷ್ಣ, ರಾಜಣ್ಣ, ನಾಗರಾಜು, ರಘು ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ಹತ್ತು ವರ್ಷದಿಂದ ನಾವು ಹೋರಾಟ ಮಾಡ್ಕೊಂಡು ಹಿರಿಯರು ಮತ್ತು ಯುವ ಘಟಕದವರೆಲ್ಲ ಹೋರಾಟ ಮಾಡಿ ನಮ್ಮ ಕೈಲಾದ ಸೇವೆನ ರೈತ ಸಂಘಕ್ಕೆ ನಾವು ಇವತ್ತು ಇಂದಿಗೂ ನಾವು ತಾಲೂಕಲ್ಲಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅದೇನೇನು ವೈಯಕ್ತಿಕ ವಿಚಾರ ಇರಲಿ, ಯಾವುದು ಮನಸ್ಸು ಕಾಯ್ಕೊಳ್ಳದೆ ನಮ್ಮ ಕೆಲಸ ರೈತರ ಕೆಲಸ ಮಾಡಬೇಕಾಗಿ ನಾವು ಇದು ಮಾಡ್ಕೊಂಬಂದಿದ್ದೀವಿ. ಕೆಲವರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ, ಮಾಮೂಲಿ ಸಹಜ ಇದ್ದೇ ಇರ್ತದೆ, ಅವೆಲ್ಲ ತಲೆಕೆಡ್ಸ್ಕೊಂಡಿಲ್ಲ. ಅದ್ರ ಜೊತೆಗೆ ನಾವು ಈ ರೀಸೆಂಟಾಗಿ ಒಂದು ಮೂರು ತಿಂಗಳಿಂದ ಒಂದು ಒಂದು ಎರಡೂವರೆ ತಿಂಗಳ ಹಿಂದೆ ಒಂದು ದೊಡ್ಡ ಲೈನ್ ವಿಚಾರವಾಗಿ ಇದರಿಂದ ತಿಪ್ಕೊಂಡಹಳ್ಳಿಯಿಂದ ಜಾನ್ಸನ್ವರೆಗೂ ಹೋಗಿರ್ತಕ್ಕಂಥ ದೊಡ್ಡ ಲೈನ್ ವಿಚಾರವಾಗಿ ಒಂದು ಪ್ರತಿಭಟನೆ ಮಾಡಿದ್ವಿ. ಸುಮಾರು ರೈತರುಗಳು ಆ ಭಾಗದ ಸಾವಿರಾರು ಜನ ರೈತರು ಜಮೀನು ಹೋಗೈತೆ. ಆ ಜಮೀನಿನ ಹೆಣ್ಮಕ್ಳುಗಳು ಇವತ್ತು ಬ್ಯಾಗ್ ತಗೊಂಡು ಅನ್ನನ ಪಟ್ಟಣ ಕಟ್ಕೊಂಡು ಹೋಗಿ ಬೆಂಗಳೂರು ದುಡಿಯೋಂಥ ಪರಿಸ್ಥಿತಿ ಬಂದದೆ. ಆ ಜಮೀನು ವ್ಯಾಲ್ಯೂ ಇವತ್ತು ಒಂದು ಕುಂಟೆ ಬಂದು ಹದಿನೈದು ಇಪ್ಪತ್ತು ಲಕ್ಷ ಹೋಗೋಕ್ಕೂ ಜಮೀನು ವ್ಯಾಲ್ಯೂ ಇರೋದು. ಆದರೆ ಇದುವರೆಗೂ ಅವತ್ತಿಗೆ ಆ ನಲವತ್ತು ವರ್ಷದಿಂದ ಯಾವುದೇ ರೀತಿ ಪರಿಹಾರ ಕೊಡದೆ ರೈತರನ್ನ ಕಡೆಗಣಿಸಿದೆ ವಿದ್ಯುತ್ ಇಲಾಖೆ. ಅದ್ರ ವಿಚಾರವಾಗಿ ನಾವು ಪ್ರತಿಭಟನೆ ಮಾಡಿದಾಗ ಮಾನ್ಯ ಶಾಸಕರು ಈ ಇಂಜಿನಿಯರ್ ಏನಿದ್ದಾರೆ ನಾನು ಕರೆಸ್ಬಿಟ್ಟು ಮಾತಾಡಿ ಅವ್ರಿಗೇನಾದ್ರು ಸೂಕ್ತ ಏನೋ ಬಗೆ ಬಗೆಹರಿಸಂತ ಪರಿಹಾರ ಪರಿಹಾರ ಕೊಡ್ಸೋಂಥ ಪ್ರಯತ್ನ ಪಡ್ತೀನಿ ಅಂತ ಹೇಳಿದರು. ಅದ್ರ ಜೊತೆ ತಹಶೀಲ್ದಾರ್ ಕೂಡ ಇದ್ರ ಜೊತೆಲಿದ್ದರು. ಅದಾದಮೇಲೆ ಒಂದು ಎರಡು ತಿಂಗಳನ್ನು ಸ್ಪಂದಿಸಿದ ಕಾರಣ ನಾವು ಸಹ ಒಂದು ರೈತ ಮುಖಂಡರೆಲ್ಲ ಸೇರಿ ಒಂದು ಹೋರಾಟ ಮಾಡಿದ್ವಿ. ರಸ್ತೆ ತಡೆ ಮಾಡಿದಾಗ ಜನಗಳ ಕೈಲಿ ಬೈಸ್ಕೊಂಡ್ರು ಸುಮ್ಮನೆ. ಅವತ್ತು ಪೊಲೀಸ್ನವರು ಒತ್ತಡದಿಂದ ಪಾಪ ಅವರು ಅವ್ರೇನೋ ಅಧಿಕಾರಿಗಳು ಒತ್ತಡ ಮುಕ್ಕಾಲು ಅವರ್ ಆದಮೇಲೆ ರಸ್ತೆ ತಡೆ ಮಾಡಿಬಿಟ್ವಿ. ಅವರು ನಮ್ಮನ್ನು ತೆಗೆದು ಏನೋ ಅವ್ರು ಹೇಳಿದ್ರು ಬಿಟ್ಟರು ವಿಚಾರ ರೈತರ ವಿಚಾರವಾಗಿ. ಆಮೇಲೆ ಮಾಧ್ಯಮದ ಮುಖಾಂತರ ಬಗೆಹರಿಸ್ಕೊಂಡು ನೋಡೋಣ, ಸಭೆ ಕರೆದು ಮಾತಾಡ್ತೀನಿ ಅಂತ ಆಗಿನಿದ್ದಂಥ ಪ್ರಶಾಂತ್ ಅವರು ಉಪ ತಹಶೀಲ್ದಾರರು, ಪ್ರಶಾಂತ್ ಅವ್ರ ಹೆಸರನ್ನು ಮರ್ತಿದ್ದೀನಿ, ಉಪ ತಹಶೀಲ್ದಾರ್ ಅವರು ನಿಮ್ಗೆ ಯಾಕೆ ಇನ್ನು ಹದಿನೈದು ಎಂಟು ಹತ್ತು ಸಲ ಸಭೆ ಕರೆದು ನಾನು ನೀವು ಬಗೆಹರಿಸ್ತೀನಿ ಅಂತ, ಅದು ಒಂದೂವರೆ ತಿಂಗಳಾಯ್ತಾ ಬಂತು. ಈ ಹೋರಾಟನ ಇಲ್ಲಿಗೆ ನಿಲ್ಸೋದು ಬೇಡ. ರೈತರು ಕಡೆಗಣಿಸ್ತಕ್ಕಂಥದ್ದು ಶಾಸಕರು ದಯವಿಟ್ಟು ಬಿಡಬೇಕು. ಯಾವ ವಿಚಾರವಾಗಿ ಹೇಳ್ತೀನಿ ಅಂದರೆ, ನಾನು ಇವಾಗ ನೀವು ಸದನದಲ್ಲಿ ಒಂದು ಹೇಳಿದ್ರಂತೆ ಕೆ ಇ ಬಿ ವಿಚಾರವಾಗಿ ನಾವು ಟಿ ಸಿಗಳ್ನ ಪ್ರಯತ್ನ ಪಡಬೇಕು, ನಮ್ಮ ಮಾಗಡಿ ತಾಲೂಕು ಟಿ ಸಿ ಬೇಕು ಅಂತ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾರೇ ಆಗಿರಲಿ ಅಭಿನಂದನೆ. ಅವ್ರು ಹೇಳಿದ್ರು ನಾನು ಸನ್ಮಾನ ಮಾಡ್ತೀವಿ ಬನ್ನಿ ರೈತರ ದಿನಾಚರಣೆ ದಿನ ಅಂತ ಹೇಳಿದ್ರು. ವಯ್ಯ ಹೇಳಿದ್ರು, ನಾನು ಕೆಲಸ ಮಾಡಿದ ಮೇಲೆ ನನಗೆ ಸನ್ಮಾನ ಮಾಡಿ ನಾನು ಆಗ ಒಪ್ಕೋತೀನಿ ಅಂತ ಸಂತೋಷ. ಅದು ಈ ಮಾಗಡಿ ತಾಲೂಕೇನಿದೆ, ಮಾಗಡಿ ಅಭಿವೃದ್ಧಿ ಜೊತೆಗೆ ಮಾಗಡಿ ತಾಲೂಕು ರೈತರ ಅಭಿವೃದ್ಧಿನೂ ದಯವಿಟ್ಟು ನೀವು ಮಾಡಬೇಕಾಗಿ ಮನವಿ ಮಾಡ್ಕೊತಾ ಇದ್ದೀನಿ. ಯಾರು ವಿದ್ಯುತ್ ಸಚಿವರು ಇರ್ಬೋದು, ಸನ್ಮಾನ್ಯ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಇರ್ಬೋದು, ನೀವು ನಮ್ಮದೊಂದು ತಾಲೂಕಿನ ನಿಯೋಗ ರೈತರನ್ನ ಕರ್ಕೊಂಡೋಗಿ ನಲವತ್ತು ವರ್ಷದಿಂದ ಏನು ಹಿಂಗಿದೆ ಸುಮಾರು ಜಮೀನು ಅವತ್ತಿದ್ದಂಥ ಮರಗುಡ್ನ ಮರಗಳನ್ನೆಲ್ಲ ಕಡಿದು ಇವತ್ತು ಲೈನ್ ಹೇಳ್ಕೊಂಡೋಗಿದ್ದಾರೆ. ಆ ಲೈನ್ ಕೆಳಗಡೆ ಏನೂ ಬೆಳೆ ಬೆಳೆಯೋಕ್ಕಾಯ್ತಲ್ಲ, ಸುಮಾರು ಮೂವತ್ತರಿಂದ ಮೂವತ್ತು ನಲವತ್ತೈದು ಅಡಿ ಜಮೀನು ಹಾಳಾಗಿದೆ. ಅದಕ್ಕೇನಾದರೂ ಪರಿಹಾರ ಕೊಡಿಸಿ ಅಂತ ನಾನು ಮನವಿ ಮಾಡಿದ್ದೀನಿ. ಈಗಲೂ ಸಹ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊತಾ ಇದ್ದೀನಿ. ನೀವು ರೈತರಿಗೆ ಏನಾದರೂ ಈ ತಾಲೂಕಿನ ರೈತರಿಗೆ ತಿಪ್ಪೊಂಡಳ್ಳಿಯಿಂದ ಹಿಡಿದು ಜಾನ್ಸನ್ ಅಂಚಪಾಳ್ಯದವರು ಹೇಗೂ ಮಾಗಡಿ ತಾಲೂಕೇ ಇರೋದು, ವರ್ಧನಹಳ್ಳಿ ಹ್ಯಾಂಡ್ಪಟ್ಟಿಂದ ಈಚೆಗೆ. ಸೊ ಅವ್ರವ್ರ ಜನ ರೈತರು ನಿಮ್ಮನ್ನ ನೆನ್ಸ್ಕೊತಾರೆ, ಏನಾದರೂ ಒಂದು ಒಳ್ಳೇದು ಮಾಡಿದರೆ ಇವತ್ತು ಮಾಡಿದ್ರು ಕಣಪ್ಪ ನಮಗೆ ಜಮೀನು ಹೋಗಿತ್ತು ಪರಿಹಾರ ಕೊಡ್ಸಿದ್ರು ಅಂತ ನೆನ್ಸ್ಕೊತಾರೆ. ಈ ಕೆಲಸನ ಮಾಡಬೇಕಾಗತ್ತೆ. ಇಲ್ಲ ನೀವು ಮಾಡೋಕ್ಕಾಗಲ್ಲ, ನಾವು ನಿಮ್ದು ಬೇರೆ ಕೆಲಸ ತೊಂದರೆ ಇದೆ ಅಂದರೆ ನಾನು ರಾಜ್ಯಾಧ್ಯಕ್ಷ ಗಮನಕ್ಕೆ ತಂದು ಅದು ಯಾತ ಏನಕ್ಕೆ ರಾಜ್ಯಾಧ್ಯಕ್ಷ ಹೋಗ್ ಹೋಗ್ತಾ ಇದ್ದೀನಿ ವಿಚಾರ ಒಂದು ಅಂದರೆ, ಈ K P T S L ಅಧಿಕಾರಿಗಳು ಏನಿದ್ದಾರೆ ಅಲ್ಲಿ ಹೋದರೆ ಒಳಗಡೆ ಕೊಡಲ್ಲ ನಮ್ಮನ್ನು, ಒಂದು ಗೇಟ್ ಪಾಸ್ ಕೊಡ್ತಾರೆ. ಗೇಟ್ ಪಾಸ್ ತಂದು ನಾನು ಒಳಗಡೆ ಹೋಗ್ಬೇಕು. ಒಳಗಡೆ ಹೋದರೆ ಇಂಜಿನಿಯರ್ ಒಳಗಡೆ ಇರಲ್ಲ. ಫಸ್ಟು ಅವ್ರು ಬಂದರು, ಫಸ್ಟ್ ಬಂದಾಗ ಸಖತ್ ಅಯ್ಯಪ್ಪನ ಗೌರವ ಕೊಟ್ಟ, ಏನು ವಿಚಾರವಾಗಿ ರೈತರ ವಿಚಾರ ಗೌರವವನ್ನು ಕೊಟ್ಟರು. ನಾನು ಬರ್ತೀನಿ ಸರ್, ಕರ್ಸ್ತೀನಿ ಸರ್, ಎಮ್ ಡಿ ಅವ್ರನ್ನ ಕರ್ಸ್ತೀನಿ ಅಂತ ವಾಗ್ವಾದ ಕೊಟ್ಟಿದ್ರು. ಇಲ್ಲಿ ಬಂದು ಮೀಟಿಂಗ್ ಮಾಡಿ ನಾವು ಹೋದ್ಮೇಲೆ ಆ ಯಪ್ಪ ಅದೇನಾದ್ರೂ ಗೊತ್ತಿಲ್ಲ, ನಮ್ಮ ಕೈಲಿ ಏನೂ ಆಗಲ್ಲ ರೀ ಅಂತ ಒಂದು ವಾಗ್ ಉತ್ತರ ಕೊಡ್ತಿದ್ದಾರೆ ಅವ್ರು. ಇದು ಏನಾಗಿದೆ, ಯಾವ ಥರ ಚರ್ಚೆ ಆಗಿದೆ ನನಗೆ ಗೊತ್ತಿಲ್ಲ. ಇದು ನಾವು ರೈತರು ಅನುಕೂಲ ಮಾಡಬೇಕಾಗದೆ. ನಾನು ನಮ್ಮಲ್ಲಿರೋ ರೈತರಿಗೊಂದು ಮಾತು ಹೇಳ್ತೀನಿ. ಸುಮಾರು ಜನ ತಾಲೂಕಿನಲ್ಲಿ ರೈತರು ಜಿಲ್ಲಾ ಪಂಚಾಯತಿ ಇದ್ದೀರಿ, ತಾಲೂಕ್ ಪಂಚಾಯತಿ ಇದ್ದೀರಿ, ಗ್ರಾಮ ಪಂಚಾಯತಿ ಇದ್ದೀರಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇದ್ದೀರಿ. ನಿಮ್ಮ ಗೌರವ, ನಿಮ್ಮ ಪ್ರತಿಷ್ಠೆ ದಯವಿಟ್ಟು ಮಂಡಲ ಪಂಚಾಯತಿಗೆ ವ್ಯಾಪ್ತಿ ಬಿಟ್ಬಿಟ್ಟು ನಿಮ್ಗೇನಾದ್ರೂ ಆತ್ಮಸ್ಥೈರ್ಯ ಗೌರವ ಅನ್ನೋದು ನಿಮ್ಮ ಭಾಗದ ರೈತರಿಗೆ ಏನಾದರೂ ಈ ಭಾಗದ ರೈತರಿಗೆ ನಾನು ನಾವೇನಾದರೂ ಮಾಡಬೇಕು, ಇದು ಪರಿಹಾರ ಕೊಡಿಸ್ಬೇಕು ನಿಟ್ಟಿನಲ್ಲಿದ್ದರೆ ಯಾವುದೇ ಪಕ್ಷದವರಾಗಿರಲಿ ದಯವಿಟ್ಟು ಕೂಡಲೇ ಒಂದು ಪ್ರತಿಭಟನೆ ಭಾಗವಹಿಸಿ ಅಲ್ಲಿರ್ತಕ್ಕಂಥ ರೈತರಿಗೆ ಎಂಥವ್ರೇನಾಗಿರಲಿ ಅವನಿಗೆ ಪರಿಹಾರ ಕೊಡಿಸ್ಬೇಕಾಗೋದು ನಿಮ್ಮ ಧರ್ಮ ಅಂತ ನಾನು ಹೇಳ್ತೀನಿ. ನೀವು ಜನಪ್ರತಿನಿಧಿ ಮೆಂಬರ್ ಮಂಡಲ್ ಮೆಂಬರ್ ಇರ್ಬೋದು, ಆದರೂ ನೀವು ಜನಪ್ರತಿನಿಧಿಗಳು ಹಳ್ಳಿ ರೈತರಿಂದಲೇ ಬಂದಿರೋದು. ಎಲ್ಲರೂ ದಯವಿಟ್ಟು ಭಾಗವಹಿಸಿದ್ದಕ್ಕೆ ಆ ರೈತನಿಗೆ ಆಗಿರ್ತಕ್ಕಂಥ ಅನ್ಯಾಯನ ಸರಿಪಡಿಸ್ಬೇಕು, ಅವ್ನು ಸೂಕ್ತ ಪರಿಹಾರ ಕೊಡಿಸ್ಬೇಕಾಗಿ ನಾನು ಶಾಸಕರಲ್ಲಿ ಎಲ್ಲ ಜನಪ್ರ ಜನಪ್ರತಿನಿಧಿ ಕೇಳ್ತಿದ್ದೆ, ಅಲ್ಲಿ ಸಂಸದರಲ್ಲೂ ಕೇಳ್ಕೊತಾ ಇದ್ದೀನಿ. ಇನ್ನೇನು ಎರಡು ಮೂರು ತಿಂಗಳು ಎಲೆಕ್ಷನ್ ಬರ್ತಿದೆ, ಸೊ ಲೋಕಸಭಾದ ಚುನಾವಣೆ ಬರ್ತಿದೆ, ಕೊಡಿ ಭಾಗದ ರೈತರಿಗೆ ನಲವತ್ತು ವರ್ಷದಿಂದ ಏನೂ ಮುಟ್ಟಿಲ್ಲ ಅದ್ರಲ್ಲವು. ಈ ಭಾಗದ ಈ ಭಾಗದ ರೈತ ಹುಟ್ಟಿ ಇನ್ನೂ ಏನು ಹಣೆ ಬರ ಬೆಂಗಳೂರಿಗೆ ಹೊತ್ಕೊಂಡು ಹೋಗ್ಬೇಕಾ, ಆಟೋ ಓಡ್ಸೋಕ್ಕೆ ಫ್ಯಾಕ್ಟ್ರಿಗೆ ಹೋಗ್ಬೇಕಾ, ಅವೆಲ್ಲ ಒಂದು ದುಡ್ಡು ಕಾಸು ಮಾಡ್ಕೊಂಡು ಏನೋ ಜೀವನ ಮಾಡ್ಕೊಂಡು ನೆನ್ಸ್ಕತ್ತವೆ ಅಂತ ನಾನು ರೈತ ಸಂಘ ಹದಿನೆಂಟು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಕೆ ಇ ಬಿ ವಿಚಾರ, ಕೆ ಇ ಬಿಲಿ ನಾವು ಅವತ್ತೇ ಹೋರಾಟ ಮಾಡಿ ಹೇಳಿದ್ವಿ, ಕೆಲವೊಂದು ಟಿ ಸಿಗಳಿಗೆ ಕೊಟ್ಟಿದ್ರಂತೆ ಶಾಸಕರು ಹೇಳಿದರೆ ಕೊಡಲಿ. ಕರೆಂಟ್ ಆಲ್ರೆಡಿ ಎರಡು ಅವರ್ ಒಂದೂವರೆ ಅವರ್ ಕರೆಂಟ್ ತೆಗಿತಿದ್ದಾರೆ, ಒಂದು ಟೈಮಿಂಗ್ಸ್ ಹಾಕಿದ್ರೆ ಆ ಟೈಮಿಂಗ್ ಸರಿಯಾಗಿ ಕರೆಂಟ್ ಕೊಡ್ತಿಲ್ಲ. ರೈತರಿಗೆ ತುಂಬ ತೊಂದರೆ ಆಗ್ತಿದೆ. ರಾತ್ರಿ ಹೊತ್ತು ಕರೆಂಟ್ ಬೇಡ ಅಂತ ಹೇಳಿದ್ವಿ, ರಾತ್ರಿ ಹೊತ್ತು ಕರೆಂಟ್ ಕೊಡ್ತಿದ್ದೆ. ಚಿರತೆ ಆಡಗಲೇ ಸೇತುವೆ ಮೇಲೆ ಮನಿಕತ್ತವೆ, ನಮ್ಮ ಸುತ್ತಮುತ್ತ ಸೇತುವೆ ಮನಿಕತೆ. ಅರಣ್ಯ ಅಧಿಕಾರಿಗಳು ದಯವಿಟ್ಟು ಎಚ್ಚೆತ್ಕೋಬೇಕು. ಯಾವ ಸೂಕ್ತ ಪರಿಹಾರ ಇಲ್ಲ. ನಮ್ಗೆ ಹೇಳಿ ಹೇಳಿ ನಮಗೂ ಸಾಕಾಗೋದು. ಅದಕ್ಕೆ ರೈತರು ರೊಚ್ಚಿಗೆ ರಸ್ತೆ ತಡೆ ಮಾಡ್ತಾ ಇರೋದು. ಇದನ್ನ ಅರ್ಥ ಮಾಡ್ಕೊಳ್ಳೋರಿಲ್ಲ. ಏನಕ್ಕೆ ರಸ್ತೆ ತಡೆ ಕೆಲಸ ಇಲ್ವ ಅವ್ರಿಗೆ? ಎಷ್ಟಿದೆ ಸಬ್ ರಿಜಿಸ್ಟರ್ ಆಫೀಸ್ ಹೋಗಿ ಎಷ್ಟು ಕ್ಯೂ, ಒಂದು ಇ ಸಿ ತಗೊಳ್ಳೋಕ್ಕೆ ನಾಲ್ಕು ದಿನ ಐದು ದಿನ ಬೇಕು. ಅದೇ ಯಾರಾನ ಹೋಗ್ಲಿ ನೀಟಾಗಿ ಅದೆಂಥದ್ದು ಸರ್ವರ್ ಆನ್ ಆಗಿರುತ್ತೆ, ರಿಜಿಸ್ಟರ್ ಚೆನ್ನಾಗಿ ಆಯ್ತದೆ. ಆ ಥರ ಎಲ್ಲ ಮಾಡ್ತಿದ್ದಾರೆ. ತಾಲೂಕು ಕಚೇರಿ ತಹಶೀಲ್ದಾರರು ಪಾಪ ಈಗ ಬಂದಿದ್ರೆ, ನಾನು ವೈಯಕ್ತಿಕ ಯಾರ ವಿಚಾರನೂ ಮಾತಾಡಲ್ಲ. ನಾನು ಇಪ್ಪತ್ತು ದಿವಸ ತಿಂಗಳಾಗಿದ್ದು ತಹಶೀಲ್ದಾರ್ ಹುಡುಕಿ ಹೋದ ವರ್ಷ ಹೋದ್ರೆ ಎರಡು ಒಂದು ಅಲ್ಲಿ ಒಂದು ಆರು ತಿಂಗಳು ಹೋದ್ರೆ ಪತ್ತಿಲ್ಲ. ಈಗೇನು ಇವ್ರು ಬಂದವ್ರೆ, ಕೆಲಸ ಮಾಡಲಿ, ನಾನು ಕೆಲಸ ಮಾಡೋಕೆ ತೊಂದರೆ ಕೊಡಲ್ಲ. ರೈತರು ಕೆಲಸ ಆಗಬೇಕು. ರೆಕಾರ್ಡ್ ರೂಮು, ಸರ್ವೆ ಇಲಾಖೆ ಯಾವುದೋ ಸರ್ವೆ ಹಾಕಿದ್ರೆ ಎರಡು ಇಪ್ಪತ್ತು ಕುಂಟೆ ಇರೋದು ಇಪ್ಪತ್ತೆರಡು ಕುಂಟೆ ಮಾಡ್ಕೊಡ್ತಾ ಇದ್ರಿ, ಯಾರನ್ನ ಕೇಳ್ಬೇಕು ಹೋಗಿ? ಇಷ್ಟೆಲ್ಲ ಸಮಸ್ಯೆ ಇದೆ. ಇಷ್ಟೆಲ್ಲ ಸಮಸ್ಯೆ ಜೊತೆಗೆ ಏನಾದರೂ ನೀವು ಇನ್ನು ಹತ್ತು ದಿವಸದಲ್ಲಿ ತಹಶೀಲ್ದಾರ್ಗ ಸಭೆ ಕರೆದು ಕೆ ಶಿಪ್ನ ಇದ್ರು ಕೆ ಶಿಪ್ನವ್ರದ್ದು ಮತ್ತು ಸಿಕ್ಸ್ಟಿ ಫೋರ್ ಕೆ ವಿ ದೊಡ್ಡ ದೊಡ್ಡ ಲೈನ್ ವಿಚಾರವಾಗಿ ತಹಶೀಲ್ದಾರ್ K S R T C bus depot manager ಒಂದು ವರ್ಷದಿಂದ ಕೇಳ್ಬಿಟ್ಟು ಬಾಲಕೃಷ್ಣನವರು ಸಹ ಆ ಬಸ್ ಸ್ಟ್ಯಾಂಡಲ್ಲಿ ಕೇಳಿದ್ರೆ ಕೆಲಸ ನೋಡ್ರಿ ಅದೇನು ರೈತರ ವಿಚಾರ ಅಂತ ಕೇಳಿದ್ರೆ ಯಾರು ಅವ್ರು ಯಾರು ಬಂದಿದ್ದಾರೆ ಯಾರು? ನಿಮ್ಮನ್ನ ನೀವು ಮೆಚ್ಚಿಸ್ಕೊಳಕ್ ದಯವಿಟ್ಟು ನನ್ನ ತಪ್ಪಾಪಾರ್ಥ ಮಾಡ್ಕೋಬೇಡಿ. ಅಲ್ಲಿ ನಮ್ಮ ಭಾಗದಲ್ಲಿ ಒಂದು ದಿವಸ ಬೆಳಿಗ್ಗೆ ಹೊತ್ತು ಬಂದ್ಬಿಡ್ರಿ, ಬಾಲಕೃಷ್ಣವ್ರು ಬಂದ್ಬಿಡ್ಲಿ, ಏಳು ಏಳುವರೆ ಬಂದ್ಬಿಡ್ಲಿ. ಆ ಭಾಗದಲ್ಲಿ ಎಷ್ಟು ಜನ ರೈತರು ಇದು ಉತ್ತರದುರ್ಗ ಹೊಸೂರಿಂದ ರೈತರು ಹೊತ್ಕೊಂಬತ್ತಾರೆ ಇದು ತರಕಾರಿ ಅಂದ್ರೆ ಕಣ್ಣಿಂದ ನೋಡ್ಲಿ, ಯಾವಾಗಾದ್ರೂ ಬಸ್ಬಿಡ್ತು. ಏನು ಅವ್ರ ಕರ್ಮ ಏನು ಏನು ಬಸ್ ಮೊದಲು ಬಸ್ ಹೋಗ್ತಿಲ್ವಾ? ಎರಡು ಮೂರು ಬಸ್ ಹೋಗ್ತಿದ್ದೋ, ಏನಾಗಿದೆ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ. ಇದನ್ನ ದಯವಿಟ್ಟು ಬಗೆಹರಿಸಿ ಸ್ವಾಮಿ. ನಾವು ಯಾರ ವಿರುದ್ಧ ಆಗಲಿ ಮಾಡ್ತಿಲ್ಲ, ರೈತರು ಏನಾದ್ರು ಕಷ್ಟ ಬಗೆಹರಿಸಿ. ಹಾಗೆ ಇಲ್ಲ ಅಂದ್ರೆ ರಾಜ್ಯಾಧ್ಯಕ್ಷ ಕರೆಸಿ ರಸ್ತೆ ತಡೆ ಮಾಡ್ಬೇಕಾ, ಪ್ರತಿಭಟನೆ ಮಾಡ್ಬೇಕಾ? ಏನು ಹದಿನೈದು ದಿವಸದಲ್ಲಿ ಏನಾದರೂ ಇವರೆಲ್ಲ ಸಭೆ ಕರೆದು ಅವ್ರನ್ನ ಕರೆದು ಸಭೆ ನಡೆಸಿ ಏನಾದರೂ ಪರಿಹಾರ ಮಾಡಿಲ್ಲ ಅಂದರೆ ಒಂದು ರಸ್ತೆ ತಡೆನೂ ಪ್ರತಿಭಟನೆ ಮಾಡಕ್ಕೆ ರೈತ ಸಂಘ ತಯಾರು. ಯಾರನ್ನೋಗಿ ಹೇಳ್ತಾ ಇಲ್ಲ, ದಯವಿಟ್ಟು ತಾಲೂಕಿನ ರೈತರು ಕಷ್ಟದಲ್ಲಿದ್ದಾರೆ, ಅವ್ರ ಕಷ್ಟಕ್ಕೆ ದಯವಿಟ್ಟು ಸ್ಪಂದಿಸಬೇಕು. ನಾನು ಈಗಲೂ ಹೇಳ್ತೀನಿ, ಒಂದು ವಿಚಾರ ಹೇಳ್ತೀನಿ, ಯಾರ್ಯಾರೋ ಹೇಳ್ತಾರೆ ಇದೇನ್ರಿ ಅದು ಬಸ್ಸು ಇದು ಅವೆಲ್ಲ ಏನು ಅವಶ್ಯ ನಿಮ್ಗೆ ಗೊತ್ತಿಲ್ಲ. ಯಾರು ನಿಮ್ಮ ಸರ್ಕಾರದ ಸಿದ್ದರಾಮಯ್ಯನವ್ರ ಹತ್ರ ಯಾರು ಪಿ ಎಸ್ ಇರೋದು ನನಗೆ ಬೇಕಾಗಿಲ್ಲ, ಬಸ್ ಹೋಗಿ ಸರ್ ನಮ್ಗೆ ಗೊತ್ತಿಲ್ಲ. ಒಂದು ಕೃಷಿ ಇಲಾಖೆಲಿ ಒಂದು ಪೈಪ್ ಇಲ್ಲ, ಒಂದು ಟ್ರ್ಯಾಕ್ಟರ್ ಸಬ್ಸಿಡಿ ಇಲ್ಲ, ಒಂದು ಕಳೆ ಮಿಷಿನ್ ಸಬ್ಸಿಡಿ ಇಲ್ಲ, ಒಂದು ಔಷಧಿ ಇಲ್ಲ, ಒಂದು ಏನಿಲ್ಲ ತಾಲೂಕಿಗೆ.
ಈ ದೃಷ್ಟಿಯಿಂದ ದಯವಿಟ್ಟು ಏನಾದರೂ ಈಗಲಾ ಇನ್ನಾದ್ರೂ ಅನುಕೂಲ ತಾಲೂಕಿಗೆ ಮಾಡಿಕೊಡಿ ರೈತರುಗಳಿಗೆ. ಬರ ಪರಿಹಾರ ದುಡ್ಡು ಕೆಲವೊಂದು ಬಂದಿಲ್ಲ, ಸೆಕ್ರೆಟ್ರಿ ನೋಡಿದ್ರೆ ನಮಗೇನು ಆನ್ಲೈನ್ ಪ್ರಿಂಟ್ ಆಗಿಲ್ಲ, ಏನು ಬಂದಿಲ್ಲ ಅಂತ ಉತ್ತರ ಕೊಡ್ತಾರೆ. ರಾಗಿ ಖರೀದಿ ಕೇಂದ್ರ ಅವರು ನೂರಾರು ಜನ ಇದ್ರು. ನಾನು ಮೊನ್ನೆ ಹೋಗಿದ್ದಾಗ ಇಲ್ಲ ನಾವು ಮೂರು ಕೌಂಟ್ರ್ ಮಾಡಿದ್ದೀವಿ ರಾಗಿ ಖರೀದಿ, ಇನ್ನೊಂದು ವಾರದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ ಕಷ್ಟನೂ ಸುಖನೂ ಸುಮಾರು ರಾಗಿನ ಬೆಳೆದು ನೀರು ಕಟ್ಕೊಂಡು ಬೆಳೆದಿದ್ದಾರೆ ರಾಗಿನ. ಅದಕ್ಕೆ ಅದಕ್ಕೂ ತೊಂದರೆ ಕೊಡ್ದಂಗೆ ಏನಾದರೂ ನೀ ನೀ ಶಿಸ್ತಾಗಿ ರಾಗಿ ಖರೀದಿ ಮಾಡಿ ರೈತರಿಗೆ ತೊಂದರೆ ಆಗದೆ ನೋಡ್ಕೋಬೇಕು ಅಂತ ಮನವಿ ಮಾಡ್ತೇವೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannadaವನ್ನು. ವಂದನೆಗಳು.